DHO sir, ನಮ್ಗೇನು ಗೊತ್ತೇ ಇಲ್ಲ, ಗೊತ್ತಿಲ್ಲ, ನಮ್ಮ ಸಂಬಂಧ ಇಲ್ಲ, ನಮ್ಮ ಜ್ಯೂರಿಸ್ಡಿಕ್ಷನ್ ಇಲ್ಲ.
ಅಲ್ಲ ಸರ್, CID ಕೊಟ್ಟಿದ್ದೀನಿ ಅನ್ನೋದು ಘೋಷಣೆಗಷ್ಟೇ ಸೀಮಿತನಾ ಅಂತ?
100% ಡೌಟೇ ಇಲ್ಲ. ಈ CODದಾಗಿದ್ರೆ ಎಷ್ಟೋ ಸೀಸ್ ಬರ್ಬೇಕಾಯ್ತಲ್ಲ.
ನಿಮ್ಮ ಅಧಿಕಾರ ಹಸ್ತಾಂತರಿಸಿಲ್ಲ.
ಹಾಂ, ಅಲ್ಲ, ಸೀಸ್ ಆಗ್ಬೇಕಾಯ್ತಲ್ಲ. ಬೈಯಪ್ಪನಹಳ್ಳಿಯವರು CODಗೆ ಕೊಟ್ಟಿದ್ರೆ ಈಗ ಸೀಸ್ ಆಗ್ಬೇಕಾಯ್ತು. ಎಲ್ಲ ಬೈಯಪ್ಪನಹಳ್ಳಿಯವರೇ ಸೀಸ್ ಮಾಡ್ಬೇಕಾಯ್ತಲ್ಲ.
ಸಲೀಂ ಅವ್ರು ಏನು ಹೇಳಿದ್ರು ಸರ್ ನಿಮಗೆ?
ಇಲ್ಲ, ನಾನು ಇಮಿಡಿಯೇಟಾಗಿ ಮಾತಾಡ್ತೀನಿ, ಇಮಿಡಿಯೇಟಾಗಿ ಅಧಿಕಾರಿಗಳನ್ನ ಕಳಿಸ್ಕೊಡ್ತೀನಿ ಅಲ್ಲಿಗೆ ಅಂತ ಹೇಳಿದ್ರು. ನಾನು ಹೇಳೋದು ಪ್ರಾಥಮಿಕವಾಗಿ ಬೈಯಪ್ಪನಹಳ್ಳಿಯವರೇನೋ ಬರಲಿ, ತಿಮ್ಮಪ್ಪನಹಳ್ಳಿಯವರ ಬರಲಿ, ನನಗದಲ್ಲ. ಬಂದಾಗ ಇಲ್ಲಿ ಮಾಡಿ ಲೋಕಲ್ ಪೊಲೀಸನ್ನು ಕರೆದು, ಲೋಕಲ್ ತಹಸೀಲ್ದಾರು, DHO ಕರೆದು ಅವ್ರ ಮುಂದೆ ಮಹಾಜರ್ ಮಾಡಿ ಹಳ್ಳಿಯವ್ರದ ಸೈನ್ ಹಾಕ್ಸಿ ಸೀಲ್ ಹಾಕ್ಬೇಕಾಯ್ತು. ಏನೂ ಇಲ್ಲ. ಎಷ್ಟು ನಿರ್ಲಕ್ಷ್ಯ ಅಂದರೆ ನೀವು ನೋಡ್ತಾ ಇದ್ದೀರಾ. ನಾನೇನೋ ಅಂತ ತಿಳ್ಕೊಂಡು ನಾನಿಲ್ಲಿ ಬಂದಾಗ ನಾನು ತಿಳ್ಕೊಂಬಂದಿದ್ದು ಏನು, ಎಲ್ಲ ಏರಿಯಾ ಪೂರ್ತಿ ಸೀಸ್ ಆಗೋಗ್ಬಿಟ್ಟಿರ್ತತೆ, ಎಲ್ಲ ಟೇಪ್ ಹಾಕ್ಬಿಟ್ಟಿರ್ತಾರೆ, ರೆಡ್ ಟೇಪ್ ಹಾಕಿ ಪೊಲೀಸರು ಕಾವಲು ಹಾಕ್ಬಿಟ್ಟಿರ್ತಾರೆ. ಇಲ್ಲಿ ನಾವು ಪೊಲೀಸರನ್ನ ಬ್ಯಾರಿಕೇಡ್ ತೆಗಿಬೇಕು ಅಂದ್ರೆ ಹೆಂಗಪ್ಪ ಹೋಗ್ಬೋದಾ ಅಂತ ಕೇಳಬೇಕು ಅಂತ ಬಂದು ಇಲ್ಲೇನಿಲ್ಲ. ಹೋದವ್ರು ಹೋದಂಗೆ, ಬಂದವ್ರು ಬಂದಂಗೆ, ಹೇಳೋರು ಕೇಳೋರು ಯಾರು ಕಾಣ್ತಾ ಇಲ್ಲ. ಇದು ಸ್ಪಷ್ಟವಾಗಿ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಸರ್ಕಾರದ ನಿರ್ಲಕ್ಷ್ಯ ಕಾಣ್ತಾ ಇದೆ. ನಾನು ಇದನ್ನು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಆಸ್ ಎ ವಿರೋಧ ಪಕ್ಷದ ನಾಯಕ ನನ್ನ ಡ್ಯೂಟಿ ಇದೆ. ಏನು ತಪ್ಪುಗಳು ನಡೀತದೋ ಅದು ಹೇಳೋಕ್ಕೆ ನನ್ನ ಜನ ಇಲ್ಲಿ ಕೂತಿಸಿರೋದು, ನಾನು ಹೇಳೇ ಹೇಳ್ತೀನಿ.
ಹೇಗಿರುತ್ತೆ ಸರ್?
ಅಲ್ಲ, ಇದು ನಾನು ಕಣ್ಣಾರೆ ನೋಡಿದ್ದೀನಿ. ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದಾಗ ನಾನು ಕಣ್ಣಾರ ನೋಡಿರಲಿಲ್ಲ, ಕಿವಿಯಾರ ಕೇಳಿದ್ದೆ ನಾನು. ಇಲ್ಲಿ ಬಂದು ನೋಡಿದ್ರೆ, ಕಣ್ಣಾರ ಬಂದು ನೋಡಿದ್ರೆ ಇಲ್ಲಿ ಎಲ್ಲ ಉಲ್ಟಾ.
ಅವಾಗ ಏನ್ ಸಿಕ್ಕಿತ್ತು ಸರ್ ತಮಗೆ ಮಾಹಿತಿ?
ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದು, ಇಲ್ಲಿ ವೆಹಿಕಲ್ಗಳಲ್ಲಿ ಕರ್ಕೊಂಬರ್ತಾರೆ ಆಲೆ ಮನೆ ಒಳಗಡೆ ಎಲ್ಲ ಆಲೆ ಮನೆ, ನನಗನ್ಸ್ತದೆ ಆಲೆ ಮನೆ ಏನು ಕೆಲಸ ಇರಲ್ಲ, ಅಲ್ಲಿ ಮುಚ್ಚಿರ್ತಾರೆ ಆಲೆ ಮನೆ.
ವಿನೋದ ವಿನೋದ ಹಿಂದೆ ಕ್ಯಾಮ್ರಾ.
ಮುಚ್ಚಿರೋ ಅಂದರೆ ಮುಚ್ಚೋಗಿರೋ ಆಲೆ ಮನೆಯಲ್ಲಿ ಇವೆಲ್ಲ ಮಾಡ್ತಾ ಇದ್ರು ಅಂತ ನನಗೆ ಇರುವಂಥ ಮಾಹಿತಿ.
ಹೋಗಿ ಹೋಗಿ ಬರ್ತೈತೆ.
ಇಲ್ಲಿ ನೋಡಿದ್ರೆ ಆಲೆ ಮನೆ ಪಾಡಿಗೆ ನಡೀತಾ ಇದೆ. ಇಲ್ಲಿ ಕೆಲಸ ಮಾಡೋರು ಮಾಡ್ತಾ ಇದ್ದಾರೆ, ಕೆಲಸನೂ ಮಾಡ್ತಾ ಇದ್ದಾರೆ, ಮಾರಾಟ ಮಾಡೋರು ಮಾರಾಟ ಮಾಡ್ತಾ ಇದ್ದಾರೆ. ಮಾರಾಟ ಕೆಲಸ ಎಲ್ಲ ಅಂದ್ರೆ ಎಲ್ಲರೂ ಸೇರಿದ್ರೆ ಒಂದು 20-30 ಜನ ಆದಂಗೆ ಆಗ್ತಾರೆ.
ಯಾರು ಆನಂದ?
ಇಷ್ಟಿದ್ರೂ ಕೂಡ ಏನು ನಡೆದೇ ಇಲ್ಲ ಅನ್ನೋ ರೀತಿ ಸರ್ಕಾರ ಇರೋದು ನಾಚಿಕೆ.
Okay sir, thank you sir.